ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಾಲಾ, ಚಲುವಾದಿ ಮತ್ತು ಹೊಲೆಯ ಸಮಾಜದವರು ಡಾಕ್ಟರ್ ಅಂಬೇಡ್ಕರ್ ಅವರ ಮೇಲಿನ ಮೂರು ಜಾತಿಗಳಿಗೆ ಸೇರಿದ್ದಾರೆಂದು ಸುಳ್ಳು ಮತ್ತು ಅಪಪ್ರಚಾರ ಮಾಡಬಾರದೆಂದು ನನ್ನ ಸಲಹೆ. ಮೇಲಿನ ಮೂರು ಜಾತಿಗಳು ಮತ್ತು ಮಹರ್ ಜಾತಿ ಒಂದೇಯಾಗಿದ್ದಲ್ಲಿ ಸಾಬೀತುಪಡಿಸಬೇಕು ಎಂದು ಸವಾಲೆಸೆದರು. ದಿನಾಂಕ ಕಳೆದ ಜನವರಿ 27ರಂದು ನಾನು ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಇರುವ ಕ್ರಮ ಸಂಖ್ಯೆ 62 ಮಹರ್ ಉಪಜಾತಿಯನ್ನು ಚಲುವಾದಿ ಮತ್ತು ಹೊಲೆಯ ಉಪಜಾತಿಗಳಿಗೆ ಸಮಾನಾರ್ಥಕವಾಗಿ ಸೇರಿಸಬಾರದೆಂದು ತಕರಾರು ಮಾಡುವ ಮೂಲಕ HN Nagamohan Das high court ನಿವೃತ್ತ ನ್ಯಾಯಮೂರ್ತಿಗಳ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದೇನೆ ಎಂದು ತಿಳಿಸಿದರು. ವಿಲ್ಸನ್ ಅವರು ಮಹಾರಾಷ್ಟ್ರ ಎಂಬ ಪದವು ಮಹಾರ್ ಎಂಬುದರಿಂದ ನಿಷ್ಪತ್ತಿಯಾಗಿದೆ ಎಂದು ಹೇಳಿ ಈ ಪ್ರದೇಶವು ಮಹಾರ್ ಅವರಿಗೆ ಸೇರಿದುದು ಎನ್ನುತ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಈ ವ್ಯುತ್ಪತ್ತಿಗೆ ಎರಡು ನೆಲೆಗಳಿಂದ ಆಕ್ಷೇಪ ಬರಬಹುದು ಎಂದಿದ್ದರೆ, ಮಹಾರಾಷ್ಟ್ರ ಮಹಾರ್ ಅವರ ಪ್ರದೇಶವೆಂದಲ್ಲ, ಬದಲಿಗೆ ಅದು ದೊಡ್ಡ ದೇಶ ಎಂಬ ಅರ್ಥದಿಂದ ಕೂಡಿದೆ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿರುವ ವಿವರಣೆಯು ತೃಪ್ತಿಕರವಾಗಿರುವ ಹಾಗೆ ಕಂಡುಬರುತ್ತದೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ಮಹಾರ್ ಎಂಬ ಪದವು ಮೃತ ಮತ್ತು ಆಹಾರ ಎಂಬುದರ ಅಪಭ್ರಂಶ ರೂಪ. ಅದರ ಅರ್ಥ ಮೃತ ಪ್ರಾಣಿಗಳ ಮಾಂಸವನ್ನು ತಿನ್ನುವವರು ಎಂದು. ವರ್ಣಾಶ್ರಮ ಪದ್ಧತಿಯಲ್ಲಿ ಸವರ್ಣೀಯರ ಗ್ರಾಮದಲ್ಲಿ ಹಸು ಅಥವಾ ಎತ್ತು ಸತ್ತಾಗ ಮಾದಿಗರು ಬಂದು ಆ ಸತ್ತ ಹಸು ಅಥವಾ ಎತ್ತನ್ನು ಹಗ್ಗದಿಂದ ಎಳೆದುಕೊಂಡು ಊರಿನ ಹೊರಗಡೆ ತೆಗೆದುಕೊಂಡು ಹೋಗಿ ಅದರ ಚರ್ಮವನ್ನು ಬೇರ್ಪಡಿಸಿ ಮಾಂಸವನ್ನು ತಿನ್ನುತ್ತಿದ್ದರು ಮತ್ತು ತಮಟೆ ಹೊಡೆದು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಸಮಗಾರರು ಅಥವಾ ಮೋಚಿ ಸಮಾಜದವರು ಆ ಚರ್ಮವನ್ನು ತೆಗೆದುಕೊಂಡು ಚಪ್ಪಲಿ ಅಥವಾ ಇತರೆ ಉಪಯೋಗಕ್ಕೆ ಬಳಸುತ್ತಿದ್ದರು ಎಂದು ವಿವರಿಸಿದರು. ವರ್ಣಾಶ್ರಮ ಪದ್ಧತಿಯಲ್ಲಿ ಹೊಲೆಯ ಸಮಾಜದವರು ಗ್ರಾಮದಿಂದ ದೂರ ಸ್ಮಶಾನದಲ್ಲಿ ವಾಸ ಮಾಡುತ್ತಿದ್ದರು ಮತ್ತು ಸವರ್ಣೀಯರು ಮೃತರಾದಾಗ ಅವರಿಗೆ ಶವ ಸಂಸ್ಕಾರ ಮಾಡಲು ಕುಣಿ ತೋಡುತ್ತಿದ್ದರು ಹಾಗೂ ಸವರ್ಣೀಯರ ಶವದ ಮೇಲಿದ್ದ ಬಟ್ಟೆಯನ್ನು ತೆಗೆದುಕೊಂಡು ತಾವು ಧರಿಸುತ್ತಿದ್ದರು ಎಂದರು.
ಡಾಕ್ಟರ್ ಅಂಬೇಡ್ಕರ್ ಅವರು ಯಾವ ಜಾತಿಗೆ ಸೇರಿದವರು? ಡಾಕ್ಟರ್ ಅಂಬೇಡ್ಕರ್ ಅವರು ಮೂಲತಃ ಜಾತಿಯ ಹೆಸರು ಪರ್ವಾರಿ ಮತ್ತು ಬರೋಡಾ ಮಹಾರಾಜರ ಮಿಲಿಟರಿ ಇಲಾಖೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಅಕೌಂಟೆಂಟ್ ಜನರಲ್ ಆಗಿ ಸೇವೆ ಸಲ್ಲಿಸುವಾಗ ಸದರಿ ಇಲಾಖೆಯ ದಾಖಲಾತಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಜಾತಿಯ ಹೆಸರು ಪರ್ವಾರಿ ಎಂದು ನಮೂದಾಗಿರುತ್ತದೆ. ಈಸ್ಟ್ ಇಂಡಿಯಾ ಕಂಪನಿಯ ಕಾಲದಲ್ಲಿ ಅವರು ತಮ್ಮ ಸೈನ್ಯದಲ್ಲಿ ಮಹರರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಕ ಮಾಡಿಕೊಂಡಿದ್ದರು. ಕಂಪನಿಯವರು ತಮ್ಮ ದಾಖಲೆಗಳಲ್ಲಿ ಮಹರರನ್ನು ಪರ್ವಾರಿ ಜಾತಿಗಳವರೆಂದು ನಮೂದಿಸಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಮಾಲಾ, ಹೊಲೆಯ ಮತ್ತು ಇತರೆ ಸಂಬಂಧಿತ ಜನಾಂಗದವರು ಡಾಕ್ಟರ್ ಅಂಬೇಡ್ಕರ್ ಅವರ ಮಹರ್ ಜಾತಿಯು ಮಾಲ ಮತ್ತು ಹೊಲೆಯ ಜಾತಿಗಳಿಗೆ ಸಮಾನಾರ್ಥಕವೆಂದು ಹೇಳಿದರು ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ನಾಯಕರು ಎಂದು ಕೂಗಿದರು. ಮಾದಿಗರು 1994ರಲ್ಲಿ ಒಳ ಮೀಸಲಾತಿಗಾಗಿ ರಾಜಕೀಯ ನಾಯಕನ ಕೊರತೆ ಇದ್ದ ಕಾರಣ ಮೋಚಿ ಜಾತಿಗೆ ಸೇರಿದ ಡಾಕ್ಟರ್ ಜಗಜೀವನ್ ರಾಮ್ ರವರು ಮಾದಿಗ ಜನಾಂಗಕ್ಕೆ ಸೇರಿದ್ದಾರೆ ಎಂದು ಮಾದಿಗರಿಗೆ ಸುಳ್ಳು ಹೇಳಿ ಒಳ ಮೀಸಲಾತಿಯ ಹೋರಾಟವನ್ನು ಪ್ರಾರಂಭಿಸಿದರು. ಆಂಧ್ರ ಪ್ರದೇಶದಿಂದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯು 1997ರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪಾದಾರ್ಪಣೆ ಮಾಡಿತು. ಕರ್ನಾಟಕದಲ್ಲಿಯೂ ಕೂಡ ಮಾದಿಗರು ಮಾದಿಗ ದಂಡೋರ ಮತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟಗಾರರು ಇನ್ನುಳಿದ ಮಾದಿಗರಿಗೆ ಡಾಕ್ಟರ್ ಜಗಜೀವನ್ ರಾಮ್ ರವರು ಮಾದಿಗ ಸಮಾಜಕ್ಕೆ ಸೇರಿದ್ದಾರೆ ಎಂದು ನಂಬಿಸಿ ಒಳ ಮೀಸಲಾತಿ ಹೋರಾಟ ಪ್ರಾರಂಭಿಸಿದರು. ಇಂದಿಗೂ ಕೂಡ ಡಾಕ್ಟರ್ ಜಗಜೀವನ್ ರಾಮ್ ರವರು ಮೋಚಿ ಜನಾಂಗಕ್ಕೆ ಸೇರಿದ್ದಾರೆ ಎಂದು ಮಾದಿಗರಿಗೆ ಮಾಹಿತಿ ಇಲ್ಲ. ಮಾದಿಗ ಮತ್ತು ಮೋಚಿ ಜಾತಿಗಳು ಸಮಾನಾರ್ಥಕ ಜಾತಿಗಳಲ್ಲ. ಏಕೆಂದರೆ ಮಾದಿಗ ಮತ್ತು ಮೋಚಿ ಸಮುದಾಯಗಳಲ್ಲಿ ಮದುವೆಯ ಸಂದರ್ಭದಲ್ಲಿ ಹೆಣ್ಣು ಕೊಡುವ ಮತ್ತು ತೆಗೆದುಕೊಳ್ಳುವ ಸಂಪ್ರದಾಯವಿಲ್ಲ. ಉದಾಹರಣೆಗೆ ನಮ್ಮ ರಾಯಚೂರು ನಗರದಲ್ಲಿ ಮೋಚಿವಾಡ ಮತ್ತು ಮಾದಿಗರ ಕೇರಿ ಬೇರೆ ಬೇರೆಯಾಗಿವೆ ಎಂದು ಸ್ಪಷ್ಟನೆ ಕೊಟ್ಟರು. ಪ್ರಸ್ತುತ ವರ್ಷದ ಜನವರಿ ತಿಂಗಳಿನಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರರ ಮಹಾಸಭಾದವರು ಮಾದಿಗರ ಪಟ್ಟಿಯಿಂದ ಚರ್ಮಕಾರರನ್ನು ಪ್ರತ್ಯೇಕಿಸಬೇಕು ಎಂದು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದರು. ಸದರಿ ಪ್ರತಿಭಟನೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಮಾದಿಗರು ಎಂಬಂತೆ ಬಿಂಬಿಸಿ ಕೆಲವರು ಹೈಜಾಕ್ ಮಾಡಿದ್ದಾರೆ ಎಂದು ಆರೋಪ ಮಾಡಿದರು ಮತ್ತು ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರು ನಮ್ಮ ಚಮ್ಮಾರ ಸಮುದಾಯದವರು ಎಂಬ ಹೆಗ್ಗಳಿಕೆ ನಮಗಿದೆ ಎಂದು ಹೇಳಿದರು. ವರ್ಣಾಶ್ರಮ ಪದ್ಧತಿಯಲ್ಲಿ ಮಾದಿಗರು ಮೃತ ಪ್ರಾಣಿಗಳ ಮಾಂಸವನ್ನು ತಿಂದವರು. ಹಾಗಾಗಿ ಮಾದಿಗರು ಮತ್ತು ಮಹಾರ್ ಜಾತಿಯವರು ಒಂದೇ ಮತ್ತು ಡಾಕ್ಟರ್ BR Ambedkar ಅವರು ತಮ್ಮ ಇಡೀ ಜೀವನದಲ್ಲಿ ಎಲ್ಲ ಅಸ್ಪೃಶ್ಯರ ಏಳಿಗೆಗೆ ತಮ್ಮ ಜೀವನವನ್ನು ತ್ಯಾಗ ಮಾಡಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟ ಮಾಡಿ ಎಲ್ಲ ಅಸ್ಪೃಶ್ಯರಿಗೆ ಸವಲತ್ತುಗಳನ್ನು ದೊರಕಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಡಾಕ್ಟರ್ ಅಂಬೇಡ್ಕರ್ ಅವರು ಮಾತ್ರ ಮಾದಿಗರು ಸಮಾಜದ ರಾಜಕೀಯ ನಾಯಕರು ಎಂದರು.
ಇರಲಿಲ್ಲ. ಜೊತೆಗೆ ಪರಿಶಿಷ್ಟ ಜಾತಿಯವರಲ್ಲಿ ಕ್ರಿಮಿಲೇಯರ್ ಮಾಡಕೂಡದು ಅಂತಲೂ ಇತ್ತು. ಸೊ 2024ರಲ್ಲಿ ಸುಪ್ರೀಂ ಕೋರ್ಟ್ ರಿಸರ್ವೇಶನ್ ಫ್ರೂಟ್ ಎಲ್ಲರ ಸಾಮಾನ್ಯವಾಗಿ ಕರೆಕ್ಟ್ ಸಿಗಲಿ ಅಂತೇಳಿ ಓಕೆ ಅಂತು. ತದನಂತರ ಕ್ರಿಮಿಲೇಯರ್ ಓಕೆ ಅಂತು. ಅವರು ಏಕಸದಸ್ಯ ವಿಚಾರಣಾ ಆಯೋಗ ಹೆಡೆಡ್ ಬೈ ಸಂಘಟನೆಗಳು ಮನವಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಅಬ್ಜೆಕ್ಷನ್ ಏನಂತ ಅಂತಂದ್ರೆ, 2012ರಲ್ಲಿ ಎ.ಜೆ. ಸದಾಶಿವ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರಿಗೆ ಒಂದು ವರದಿ ಸಲ್ಲಿಸಿದ್ರು. ಸೊ ಅದರಲ್ಲಿ ಪರಿಶಿಷ್ಟ ಜಾತಿಯವರು ಮೀಸಲಾತಿ ಪ್ರಮಾಣನ 15ಕ್ಕಿಟ್ಟು left right other SCs touchables ಅಂತೇಳಿ 3 6 5 3 1 ರೇಷೋನಲ್ಲಿ ಡಿವೈಡ್ ಮಾಡಿದ್ರು. ಸೊ ನಾಗಮೋಹನ್ ಅದಾದ ನಂತರ ಮಾಧುಸ್ವಾಮಿ ಅವರು 17%, 2% ಏರಿಕೆ ಆದ ನಂತರ 6, 5.5, 4.5 ಮತ್ತೆ 1 ಅನ್ನೋ ರೇಷಿಯೋನಲ್ಲಿ ಮಾಡಿದ್ರು. ಸೊ ಇಲ್ಲಿ ನಮ್ದು ಇವತ್ತಿನ ಪ್ರೆಸ್ ಮೀಟ್ ಮಾಡೋದು ಉದ್ದೇಶ ಏನಂತ ಅಂತಂದ್ರೆ, ಎ.ಜೆ. ಸದಾಶಿವ ರಿಪೋರ್ಟ್ ನಲ್ಲಿ ಮತ್ತೆ ಮಾಧುಸ್ವಾಮಿ ರಿಪೋರ್ಟ್ ನಲ್ಲಿ ಅಂಬೇಡ್ಕರ್ ಅವ್ರ ಕ್ಯಾಸ್ಟ್ ಏನ್ ಸಬ್ ಕ್ಯಾಸ್ಟ್ ಮಹಾರ್ ಇದೆ, ಸೀರಿಯಲ್ ನಂಬರ್ 62 ಏನ್ ಅಪಿಯರ್ ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಅಲ್ಲಿ ಇರುತ್ತಲ್ಲ, ಅದನ್ನ ತಗೊಂಬಂದು ಚಲವಾದಿ ಗುಂಪಿನಲ್ಲಿ ಹಾಕಿದ್ರು. ಸೊ ಅದಕ್ಕ ಆ ಮಹಾರ್ಗ ಚಲವಾದಿಗ ಸಂಬಂಧ ಇಲ್ಲ, ಅದು ಮಾದಿಗ ಕಮ್ಯುನಿಟಿಗೆ ಸೇರಿಸಿರಿ ಅಂತೇಳಿ ನಾವು ಅಬ್ಜೆಕ್ಷನ್ ಫೈಲ್ ಮಾಡಿದ್ದೆ. ಯಾಕಂತ ಅಂತಂದ್ರೆ ಅಲ್ಲಿ ನಮ್ಮ ಇಲ್ಲಿ ಇರೋರು ಕರ್ನಾಟಕದವರು ಮಹಾರಾಷ್ಟ್ರ ಪಾಲಿಸಿಗಳನ್ನ ಅಡಾಪ್ಟ್ ಮಾಡ್ತಾರೆ ಶೆಡ್ಯೂಲ್ ಕ್ಯಾಸ್ಟ್ ಅವರು. ಸೊ ಏನಂತ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಮಹಾರರು ಜಾಸ್ತಿ ಇದ್ದಾರ, ಅದಕ್ಕ ಮಹಾರಾಷ್ಟ್ರ ಅಂತೇಳಿ ಹೇಳ್ತಾರೆ ಅಂತೇಳಿ ಇಲ್ಲಿ ಹೋಗಿ ಹೇಳ್ತಾರ. ಸೊ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬರಹಗಳು ಮತ್ತೆ ಭಾಷಣಗಳಲ್ಲಿ ಐತೆ, ಪೇಜ್ ನಂಬರ್ 5 ಅಲ್ಲಿ ಇದೆ, ತಮ್ಗೆ ಕೊಟ್ಟಿದ್ದೀನಿ ನಾನು. ಸೊ ಇದರಲ್ಲಿ ಡಾಕ್ಟರ್ ವಿಲ್ಸನ್ ಅವರು ಆಂಥ್ರೋಪಾಲಜಿಸ್ಟ್, ಅವ್ರ ಏನಂತಾರೆ, ಸೇಮ್ ಇದೆ ಮಹಾರಾಷ್ಟ್ರ ಅಂತ ಅಂತಂದ್ರೆ ಮಹಾರಾಷ್ಟ್ರ ಜಾಸ್ತಿ ಇದ್ದ ಸಲಹೆ ಅಂತ ಹೇಳ್ತಾರ. ಸೊ ಅಂಬೇಡ್ಕರ್ ಅವರು ಅದಕ್ಕ ಅದೇ ಪುಸ್ತಕದಲ್ಲಿ, ಅಂಬೇಡ್ಕರ್ ಬರಹಗಳು ಮತ್ತೆ ಭಾಷಣಗಳು ಪುಸ್ತಕದಲ್ಲಿ ಅವ್ರು ಅಬ್ಜೆಕ್ಷನ್ ಫೈಲ್ ಮಾಡ್ತಾರ. ಏನಂತ ಅಂತಂದ್ರೆ, ಮಹಾರಾಷ್ಟ್ರ ಅಂತ ಅಂತಂದ್ರೆ ಮಹಾಜನರು ಜಾಸ್ತಿ ಇದ್ದಾರೆ ಅಂತ ಮಹಾರಾಷ್ಟ್ರ ಆಗಲ್ಲ ಅದು. ಮಹಾ ಅಂತ ಅಂತಂದ್ರೆ ಗ್ರೇಟ್. ಆ ಕಂಟ್ರಿಯಲ್ಲಿ ಬಹಳಷ್ಟು ವೀರ ಶೂರರು ಇದ್ದಾರೆ, ಹಂಗಾಗಿ the country belongs to great ಅಂತ ಹೇಳ್ತಾರ. ಎರಡನೇದು, ಇವ್ರೇನಂತಾರ, ಮಹಾರರು ಒಂದ್ ಕಾಲದಲ್ಲಿ ರಾಜರಿದ್ರ ಅಂತ ಹೇಳ್ತಾರ. ಇವತ್ತಿನ ವಾಸ್ತವಾಂಶದಲ್ಲಿ ಅಂಬೇಡ್ಕರ್ ಬರಹಗಳು ಮತ್ತೆ ಭಾಷಣಗಳು, ಬಾಬಾ ಸಾಹೇಬ್ ಇದ್ರ ಬಗ್ಗೆ ಅಧ್ಯಯನ ಮಾಡುವಾಗ ಅವರು ಸ್ಪಷ್ಟವಾಗಿ ಹೇಳ್ತಾರ. ಏನಂತ ಅಂತಂದ್ರೆ, ಈಗಿನ ಪರಿಸ್ಥಿತಿಗಳು ನೋಡಿದ್ರೆ, ಇವ್ರದ್ದು ಊರು ವಾಸ ಮಾಡೋದು, ಇವ್ರಿಗೆ ಸಿವಿಕ್ ರೈಟ್ಸ್ ಇರ್ಲಾರ್ದು, ಇವೆಲ್ಲ ನೋಡ್ತಿದ್ರೆ ಇವರು ಇತಿಹಾಸದಲ್ಲಿ ರಾಜರು ಇರಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರ. ಸೊ ಹಾಗಾಗಿ ಬಾಬಾ ಸಾಹೇಬ್ ಏನಂತಾರ, ಶೆಡ್ಯೂಲ್ ಕ್ಯಾಸ್ಟ್ ಅವ್ರನ್ನ untouchability is the by product of caste system ಅಂತ ಹೇಳ್ತಾರ. ಸೊ ಇವರೇ ಶೆಡ್ಯೂಲ್ ಕ್ಯಾಸ್ಟ್ ಅವ್ರು ಏನಂತಾರ ಮತ್ತೆ ಪಂಚಮರು ಅಂತ ಹೇಳ. ಪಂಚಮರು ಅಂತಂದ್ರೆ ಇರೋದೇ ಇಲ್ಲ. ವರ್ಣಾಶ್ರಮ ಪದ್ಧತಿಯಲ್ಲಿ ಚತುರ್ ಅಂತ ಅಂತಂದ್ರೆ ನಾಲ್ಕೇ ಇರೋದು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವು ಎಲ್ಲ ಗೂಢ ಕಲ್ಪನೆ ಇಟ್ಕೊಂಡು ಏನು ಗೊತ್ತಲಾರ್ದಂಗ ಸೊಸೈಟಿಗೆ ರಾಂಗ್ ಮೆಸೇಜ್ ಕೊಟ್ಕೊಂತ ಹೋಗ್ತಾರ. ಸೊ ಅವ್ರಿಗೆ ಇದು ಕೊಟ್ಟಿದೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಮನುಸ್ಮೃತಿಯನ್ನು ಸುಟ್ಟಾದ ನಂತರ, ಯಾಕಂತಂದ್ರೆ ಅದರಲ್ಲಿ ನಮ್ಗೆ ಅವಕಾಶಗಳು ಇರ್ಲಿಲ್ಲ, ಅದನ್ನು ಸುಟ್ಟಾದ ನಂತರ ನಾವು ವರ್ಣಾಶ್ರಮ ಪದ್ಧತಿಯಲ್ಲಿ ಈ ಜಾತಿಗಳು ಸೃಷ್ಟಿ ಆಗಿದಾವಲ್ಲ ವೃತ್ತಿ ಆಧಾರದ ಮೇಲೆ, ಅದನ್ನ ನಾವು ಫಾಲೋ ಮಾಡಬಾರ್ದು ಅಂತ ಹೇಳ್ತಾರ. ಸೊ ಹಾಗಾಗಿ ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು Government of India Act 1935 ಮತ್ತೆ Constitution of India Article 19 clause 1 sub clause B ನಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ವೃತ್ತಿ ಆಧಾರದ ಮೇಲೆ ಕುಲ ಕಸುಬು ಏನಿತ್ತಲ್ಲ ಅದು ಹೋಯ್ತು. ಇನ್ಮೇಲಿಂದ ಯಾರು ಏನಾದ್ರೂ ಮಾಡ್ಕೋಬಹುದು, ಏನಾದ್ರೂ ಸಾಧಿಸ್ಬೋದು ಅನ್ನೋದು ಅವಕಾಶ ಕೊಟ್ರು. ಸೊ ಇಲ್ಲಿ ಮಹಾರ ಅಂತ ಅಂತಂದ್ರೆ it is a corrupt word of ಮೃತ್ಯು ಆಹಾರ. ಅಂದ್ರೆ ಮೊದಲ ಕಾಲದಲ್ಲಿ ಸತ್ತ ದನದ ಮಾಂಸವನ್ನು ಯಾರು ತಿಂದು ಬದುಕ್ತಿದ್ರು ಅವರು ಮಹಾರ ಆಗ್ತಾರ. ಸೊ ನಮ್ಮಲ್ಲಿ ಏನಾಗ್ತದೆ ಹಳ್ಳಿಗಳಲ್ಲಿ ಮುಂಚೆ ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರು ಅಂತಂದ್ರೆ, ಗೌಡ್ರ ಮನೆಯಲ್ಲಿ ತೀರ್ಕೊಂಡ್ರೆ ಮಾದಿಗರು ಹೋಗಿ ಅದನ್ನ ಹೋಗಿ ಎಳ್ಕೊಂಡ್ ಬಂದು ಹಗ್ಗಲಿಂದ ತಗೊಂಬಂದು ಹೊರಗ ಅದ್ರದ್ದು ಚರ್ಮ ಬಿಚ್ಚಿ ಅದ್ರ ಮಾಂಸವನ್ನು ತಿಂದು ಬದುಕ್ತಿದ್ರು. ಜೊತೆಗೆ ಅಲ್ಲಿಗೂ ಹೊಡಿತಿದ್ರು ತಮಟೆ ಬಾರ್ಸೋದು. ಸೊ ಅದಾದ ನಂತರ ಆ ಚರ್ಮವನ್ನು ತಗೊಂಡು ಈ ಸಮಗಾರದವರು ಮತ್ತೆ ಅದರ ಚರ್ಮನೆಲ್ಲ ಕ್ಲೀನ್ ಮಾಡಿ ಮೋಚೋರ್ ಕೊಡ್ತಿದ್ರು. ಮೋಚೋರ್ ತಗೊಂಬಂದು ಚಪ್ಪಲಿ ಕೆಲಸ ಮಾಡ್ತಿದ್ರು. ಸೊ ಇದು ಬಂದು ಮಾದಿಗರದು ಮತ್ತೆ ಸಮಗಾರ ಮೋಚಿದು ಕುಲ ಕಸುಬು ಹಿಂದೆ ಇತ್ತು. ಸೊ ಅದಾದ ನಂತರ ಒಲೆಯರ್ದ ಏನ್ ಪ್ರದೇಶ ಅಂತಂದ್ರೆ, ಒಲೆಯರ್ಗ ಒಂದು ಉರ್ದುನಲ್ಲಿ ಒಂದು ಟರ್ಮ್ ಇದೆ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ. ಏನಂತಂದ್ರೆ ಬೇಗರ್. ಬೇಗರ್ ಅಂತ ಅಂತಂದ್ರೆ ಉರ್ದುನಲ್ಲಿ ಅಂದ್ರೆ ಜಿಸ್ಕಾ ಕೋಯಿ ಘರ್ ನಹೀ ಹೋತಾ ಉಸ್ಕು ಬೇಗರ್ ಕಹತೆ ಹೈ. ಸೊ ಇವ್ರಿಗೆ ಮನೆ ಯಾಕೆ ಇರ್ಲಿಲ್ಲ ಅಂತಂದ್ರೆ ಊರ್ ಹೊರಗ ಸ್ಮಶಾನ ಏನಿತ್ತು ಅಲ್ಲ, ಅಲ್ಲೇ ಗುಡಿಸಲುಗಳು ಹಾಕೋತಿರ್ತಿದ್ರು. ಸೊ ಯಾರಾದ್ರೂ ತೀರ್ಕೊಂಡ್ರೆ ಅದ್ರ ಶವ ಕೋಣೆ ತೊಳೋದು ಮತ್ತೆ ಅದ್ರ ಮೇಲೆ ಇದ್ದಿದ್ದು ಬಟ್ಟೆ ತಗೊಂಡು ಹಾಕೊಂಡು ಇವ್ರು ಜೀವನ ಮಾಡ್ತಿದ್ರು. ಕ್ವಾಲಿಫಿಕೇಶನ್ ಅಲ್ಲಿ BA ಅಂತಿದೆ, ಅದ್ರ ಪಕ್ಕದಲ್ಲಿ ಪರ್ವಾರಿ ಅಂತಿದೆ. ಸೊ ಅದ್ರ ಜೊತೆಗೆ ಇಲ್ಲಿ ಮತ್ತೆ ಪೇಜ್ ನಂಬರ್ 9 ಅಲ್ಲಿ ಅಂಬೇಡ್ಕರ್ ಅವರು ಬರೋಡ ಮಹಾರಾಜರಿಂದ ಲೋನ್ ತಗೊಂಡು ವಿದೇಶಿಕ ಸೋಷಿಯಾಲಜಿ ಮತ್ತೆ ಎಕನಾಮಿಕ್ಸ್ ಓದಕ್ ಹೋದಾಗ್ನು ಅವ್ರ ಕ್ಯಾಸ್ಟ್ ಕ್ಲಿಯರ್ ಕಟ್ ಆಗಿ ಪರ್ವಾರಿ ಅಂತ ಹೇಳಿ ಬರೀತಾರ ಅವರು. ಸೊ ಅದಲ್ಲದೆ ಮತ್ತೆ ಪೇಜ್ ನಂಬರ್ 7 ಅಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಇವರೇ ಜನವರಿ 1 ಮಾಲ ಸಮಾಜದವರು ಚಲವಾದ ಸಮಾಜದವರು ಕೊರೆಗಾಂವ್ ಉತ್ಸವ ಮಾಡ್ತಾರಲ್ಲಿ. ಪೇಜ್ ನಂಬರ್ 7 ಅಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯವರು ಇಲ್ಲಿ ಅವರ ಮಿಲಿಟರಿ ಕಂಟೋನ್ಮೆಂಟ್ ಏರಿಯಾ, ಸೊ ಬಾಂಬೆ ಪ್ರಾಂತದಲ್ಲಿ ಇತ್ತದು military head quarters of war ಅಂತ ಹೇಳಿ, ಅಲ್ಲಿ ಲಾರ್ಜ್ ಎಂಪ್ಲಾಯ್ಸ್ ಇವ್ರು ಮಹಾಜನಾಂಗದವ್ರನ್ನ ಸೇರ್ಕೊತಿದ್ರು. ಇವ್ರೇನು ವಿಜಯೋತ್ಸವ ಮಾಡ್ತಾರಲ್ರಿ. ಸೊ ಅಲ್ಲಿನೂ ಅವ್ರ ಕ್ಯಾಸ್ಟ್ ಕಾಲಮ್ ನಲ್ಲಿ ಪರ್ವಾರಿ ಅಂತಾನೆ ಡೆಸಿಗ್ನೇಟ್ ಮಾಡ್ತಿದ್ರು. ಆದ್ರೆ ಇತಿಹಾಸದಲ್ಲಿ ನೋಡಿದಾಗ ಮಹಾರ ಅನ್ನೋ ಶಬ್ದ ಯಾವಾಗ್ಲೂ ಬಂದಿಲ್ಲ. ಅದು ಜ್ಞಾನೇಶ್ವರಿ ಪೀರಿಯಡ್ ಆದ್ಮೇಲೆ ಅದು ಕಂಡು ಬಂದಿದ್ದು. ಸೊ ಹಾಗಾಗಿ ಅಂಬೇಡ್ಕರ್ ಅವರು ಎಂಟೈರ್ ಅನ್ಟಚಬಲ್ ಗ ಸಮಾನವಾದ ಪದನೇ ಅವರು ಅವ್ರ ಜಾತಿ ಉಪಜಾತಿಯಾಗಿ ಮಾಡ್ಕೊಂಡಿದ್ದಾರೆ. ಅದೇನಂತ ಅಂತಂದ್ರೆ ಮೃತ್ಯು ಆಹಾರ. ಮೃತ್ಯು ಆಹಾರ ಅಂತಂದ್ರೆ ಸತ್ತು ದನದ ಮಾಂಸ ಯಾರು ತಿಂತಾರ ಅವರೇ ಮಹಾರ ಅಂತೇಳಿ ಹೇಳ್ತಾರೆ. ಸೊ ಅದಾದ ನಂತರ ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ನಾನು ಪ್ರಾರಂಭದಿಂದಲೂ ಹೇಳ್ಕೊಂತ ಬಂದಿದ್ದೀನಿ, ಅಂಬೇಡ್ಕರ್ ಅವರು ಚಲವಾದಿ ಅಲ್ಲ, ಜಗಜೀವನ್ ರಾಮ್ ಅವರು ಮಾದಿಗಲ್ಲ ಅಂತೇಳಿ. ಸೊ ಮೊನ್ನೆ ಇಲ್ಲಿ ನೋಡ್ರಿ, ಜನವರಿ ತಿಂಗಳಲ್ಲಿ ಚಮಾರು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು. ಅವ್ರು ಏನಂತ ಅಂತಂದ್ರೆ, ಜಗಜೀವನ್ ರಾಮ್ ಅವರು ಮೋಚಿ ಜನಾಂಗದವರು, ಈ ಕೆಲವರು ಹೈಜಾಕ್ ಮಾಡ್ಯಾರ ಅಂತ ಹೇಳ್ತಾರೆ. ಕೆಲವರು ಅಂತ ಅಂತಂದ್ರೆ ಕ್ಲಿಯರ್ ಕಟ್ ಆಗಿ ಮಾದಿಗರು ಅಂತಾನೆ ಹೇಳ್ತಾರೆ. ಇಲ್ಲಿ ಹೈಜಾಕ್ ಮಾಡ್ಯಾರ ಅಂತ ಹೇಳ್ತಾರೆ. ಯಾಕಂತ ಅಂತಂದ್ರೆ ಇವ್ರದು 1975 ನಾಗ ಬೆಂಗಳೂರಲ್ಲಿ ಲೀಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಏನ್ ಮಾಡಿದ್ರಲ್ಲ, ಯಾವಾಗ್ಲೂ ಅಧ್ಯಕ್ಷರು ಇವರೇ ಹಾಕಬೇಕು ಚರ್ಮಕಾರರು. ಅದ್ರ ಬದಲಾಗಿ ಮಾದಿಗರನ್ನ ಅಧ್ಯಕ್ಷ ಮಾಡ್ತಿದ್ರು. ಯಾಕಂತಂದ್ರೆ ಎಲ್ಲ ಕುಲ ಕಸುಬು ಇದರಿಂದನೇ ಆಗ್ತದೆ ಅಂತೇಳಿ. ತದನಂತರ ಮತ್ತೆ ಸಫಾಯಿ ಕರ್ಮಚಾರಿಗಳು ಏನಿದ್ದಾರಲ್ಲ ಬಂಗಿ ಮೈತರವರು, ಅವ್ರ ಅಧ್ಯಕ್ಷರಾಗ್ಬೇಕಂತ ಹೋಗಿ ಇವ್ರನ್ನ ಒಂದ್ಸಲ SRF ಅವ್ರು ಮಾಡಿದ್ರು. ಸೊ ಇಲ್ಲಿ ಎಲ್ಲ ಇತ್ತಂತಂದ್ರು ಚಮ್ಮಾರನ ಮತ್ತೆ ಮೋಚಿ ಜನಾಂಗದವ್ರನ್ನ ತುಳಿಯೋರೇ ಇಲ್ಲಿ ಮಾದಿಗರಾಗ್ಯಾರ.
ಇದು ಫ್ಯಾಕ್ಟ್ ಇದೆ, ಬೇಸ್ಡ್ ಆನ್ ಡಾಕ್ಯುಮೆಂಟ್ಸ್. ಸೊ ಅವ್ರಿಗೆ ಅವಕಾಶ ಕೊಡ್ತಾ ಇಲ್ಲ. ಮತ್ತೆ ಇಲ್ಲಿ
ಈ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡ ನರಸಿಂಹಲು, ಉರುಕುಂದಪ್ಪ ಜಗ್ಲಿ, ಹುಸೇನ್ ಬಾಷಾ ಪಲಕನಮರಡಿ ಇದ್ದರು.